ಅಜಿತ್ ಅಣ್ಣ ಹಾಯ್, ಆರಾಮಣ್ಣ?
ಆರಾಮ.
Hi hello family, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಶೇಷ ಏನು ಅಂತಂದರೆ, ಇವತ್ತಿಗೆ ನಾವು ಕಾರ್ಗಿಲ್ಲನ್ನು ಗೆದ್ದು ಇಪ್ಪತ್ತೈದು ವರ್ಷಗಳಾಯಿತು. ಹೆಮ್ಮೆಯಿಂದ ಹೇಳ್ಕೊಬೋದು. ಇದೆಲ್ಲ ಸಾಧ್ಯ ಆಗಿದ್ದು ನಮ್ಮ ಭಾರತೀಯ ಯೋಧರಿಂದ. ನಮ್ಮ ಸಲುವಾಗಿ ಏನು ಅವರು ದೇಶದ ಗಡಿಯನ್ನು ಕಾಯ್ತಾರಲ್ಲ, ಅದರ ಒಂದು ಫಲ ನಾವೆಲ್ಲರೂ ಇವತ್ತಿಷ್ಟು ಚೆನ್ನಾಗಿದ್ದೀವಿ. ಇಲ್ಲಿಗೆ ಇಪ್ಪತ್ತೈದು ವರ್ಷ ಕಳೆದೋಗಿದೆ. ನಾವು ಕಾರ್ಗಿಲನ್ನು ನಮ್ಮ ವಶ ಮಾಡ್ಕೊಂಡ್ಬಿಟ್ಟು ರಜತ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ ವಿಜಯಪುರದಲ್ಲಿ. ನಾನಿವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆ ಒಂದು ಪ್ರೋಗ್ರಾಮನ್ನು ಪೂರ್ತಿ ನಿಮಗೆ ತೋರಿಸ್ತೀನಿ. ಆ ಪ್ರೋಗ್ರಾಮಲ್ಲಿ ಒಬ್ಬರು ವಿಶೇಷ ವ್ಯಕ್ತಿ ಬರಲಿಕ್ಕಿರ್ತಾರೆ. ಆ ಪ್ರೋಗ್ರಾಮ್ಗೆ ಒಬ್ಬರು ವಿಶೇಷ ವ್ಯಕ್ತಿ ಬರ್ತಾ ಇದ್ದಾರೆ. ಅವರು Ningaraj Singadi ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಚಿರಪರಿಚಿತರು ಅಂತ ಅನ್ಕೋತೀನಿ. ಯೂಟ್ಯೂಬಲ್ಲೆಲ್ಲ ನೋಡಿರ್ತೀರ. ಕಾಮಿಡಿ ಸ್ಕಿಟ್ಗಳನ್ನು ಮಾಡಿಕೊಂಡು ಅಥವಾ ಜನರಿಗೆ ಒಂದು ಮೆಸೇಜ್ ತಲುಪಿಸುವಂಥ ಒಂದಿಷ್ಟು ಕಿರುಚಿತ್ರಗಳ ಮೂಲಕ ನಮ್ಮ ನಮ್ಮೆಲ್ಲರಿಗೂ ಕೂಡ ಪರಿಚಯ. ಅವರು ಇವತ್ತು ಈ ಕಾರ್ಗಿಲ್ ರಜತ ಮಹೋತ್ಸವದ ಆಚರಣೆಗಾಗಿ ಬರ್ತಾ ಇದ್ದಾರೆ ವಿಜಯಪುರಕ್ಕೆ. ಅಲ್ಲಿ ಹೋಗ್ಬಿಟ್ಟು ಮತ್ತೆ ನಾನು ನಿಮಗೆ ಸಿಗ್ತೀನಿ. ಸ್ಟೇ ಟ್ಯೂನ್ ಆಗಿರಿ. ಆಲ್ರೆಡಿ ನಾನಂತೂ ಲೇಟಾಗಿ ಹೋಗ್ತಾ ಇದ್ದೀನಿ. ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರ್ಬೋದು ಅಂತ ಅನಿಸುತ್ತೆ. ಬನ್ನಿ ನೋಡೋಣ, ಅಲ್ಲಿ ಹೋದ್ಮೇಲೆ ಏನೋ ಗೊತ್ತಾಗೋದಲ್ಲ. ನಾನು ಬಂದಿದ್ದೀನಿ ಪ್ರೋಗ್ರಾಮ್ ನಡೆಯುವಂಥ ಒಂದು ಪ್ಲೇಸ್ಗೆ. ಇವಾಗ ಜಸ್ಟ್ Ningaraj Singadi ಅವರೆಲ್ಲ ಬಂದಿದ್ದಾರೆ. ಸ್ಟೇಜ್ ಕಡೆ ಹೋಗ್ತಾ ಇದ್ದೀನಿ ನಾನು ಕೂಡ. ಈಗ ಪ್ರೇಯರ್ ಮಾಡ್ತಾ ಇದ್ದಾರೆ. ನಾನು ಹೇಳಿದ್ನಲ್ಲ ಇಪ್ಪತ್ತೈದನೇ ವರ್ಷ ಅಂತ ಹೇಳ್ಬಿಟ್ಟು, ನೋಡ್ಬೋದು ನೀವು ಯಾವ ಥರ ಜೈಕಾರ ಆಗ್ತಾ ಇದ್ದಾರೆ ಅಂತ.
ಬಹಳಷ್ಟು ಆ, ರೋಮಾಂಚನಕಾರಿ ವಿಷಯ ಏನಪ್ಪಾ ಅಂತಂದ್ರೆ, ನನಗೆ ಬಹಳ ಖುಷಿ ಆಗೋದೇನಪ್ಪಾ ಅಂದ್ರೆ, ಅಥವಾ ಕೇಳಿದಾಗ ಆ, ಆಶ್ಚರ್ಯ ಅನ್ಸೋದೇನಪ್ಪಾ ಅಂತಂದ್ರ, ಈ ರೀತಿ ಒಂದು ಆ, ಕಷ್ಟಪಟ್ಟು ನಮ್ಮ ದೇಶ ಎಷ್ಟೋ ಯುದ್ಧಗಳನ್ನು ಗೆದ್ದು ನಾವೆಷ್ಟು ಚೆನ್ನಾಗಿ ಅಂದ್ರೆ ಆರಾಮಾಗಿರೋ ತರ ಮಾಡ್ಯಾರಲ್ಲ. ಆ ಒಂದೊಂದ್ಸಲ ಅನ್ಸತ್ತ ಅವರು ಹಂಚ್ಕೊಂಡಂತ ಅದೊಂದು ಘಟನೆ ನೆನಪಿಸ್ಕೊಂಡ್ರ, ಅದು ಮಿಸೈಲ್ ಲಾಂಚ್ ಮಾಡ್ಬೇಕಾದ್ರೆ ಅದಂತ ಘಟನೆ, ಅಥವಾ ಅವ್ರ ಕಾಲೊಳಗ್ ಗುಂಡಿರೋದು, ಇಂಥ ಒಂದು ಸಿಚುವೇಶನ್ ನಮ್ ಕಣ್ಮುಂದ್ ನಡೆದ್ರೆ ಹೆಂಗಿರುತ್ತ ಅಂತ ಒಂದ್ಸಲ ವಿಚಾರ ಮಾಡಿದಾಗ ನನಗನ್ಸತ್ತ, ಒಂದಿನ ಹಿಂಗ್ ಕಾರ್ಯಕ್ರಮ ಮಾಡಿ ನಾವಂದ್ರೆ ಅವ್ರಿಗೆ ನಮನ ಸಲ್ಲಿಸೋದು ಸಾಧ್ಯ ಇಲ್ಲ. ದಿನ ಹೋಗಿ ಅವ್ರ ಪಾದ ಪೂಜೆ ಮಾಡ್ಬೇಕು ನಾವು, ಅಂದ್ರೆ ಮಾತ್ರ ನಾವು ಅವ್ರಿಗೆ ನಿಜವಾಗ್ಲೂ ನಮನ ಸಲ್ಲಿಸ್ತೀವಿ. ಬಹಳಷ್ಟು ಜನ ಭಾವಿ ಯೋಧರಿದ್ರಿ, ಯೋಧರಾಗ್ಬೇಕಂತ ಅನ್ಕೊಳತ್ತೀರಿ. ನಿಮ್ಗೆಲ್ಲರಿಗೂ ಇವರು ಬಹಳಷ್ಟು ಸ್ಫೂರ್ತಿ ನೀಡ್ತಾರ. ಯಾವ ರೀತಿ ನಮ್ಮ ದೇಶವನ್ನ ಆ, ರಕ್ಷಿಸ್ಬೇಕು ಅನ್ನೋದ್ರ ಮಟ್ಟಿಗೆ, ಯಾವ ರೀತಿ ನಾವು ಅಲ್ಲಿ ಬದುಕ್ಬೇಕು ಅನ್ನೋದ್ರ ಮಟ್ಟಿಗೆ, ಯಾವ ರೀತಿ ನಾವು ನಮ್ಮ ದೇಶಕ್ಕೋಸ್ಕರ ಆ, ನಮ್ಮ ಸೇವೆನ ಸಲ್ಲಿಸ್ಬೇಕು ಅನ್ನೋದ್ರ ಮಟ್ಟಿಗೆ ನನಗೆ ಬಹಳ ಖುಷಿ ಆಗತ್ತ. ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಇನ್ವೈಟ್ ಮಾಡಿದ್ದಕ್ಕೆ, ನಾನು ಇಲ್ಲಿ ಬಂದಿದ್ದಕ್ಕೆ, ನಿಮ್ಮೆಲ್ಲರನ್ನು ಭೇಟಿಯಾಗಿದ್ದಕ್ಕೆ. ನಾವು ನಿಜ ಆ, ಇದೊಂದು ಇಪ್ಪತ್ತೈದರ ಸಂಭ್ರಮದ ಜೊತೆಗೆ ಆ ಯಾ ಯೋಧರು ನಮ್ಮ ಸಲುವಾಗಿ ಪ್ರಾಣತ್ಯಾಗ ಮಾಡಿದ್ರು ಅವ್ರನ್ನೂ ಕೂಡ ನಮ್ಮ ಮನದೊಳಗೆ ನೆನಿಬೇಕಾಗತ್ತ. ಗೆಲುವು ಅನ್ನೋದು ಬಹಳಷ್ಟು ಜನರ ರಕ್ತದ ಮೇಲೆ ಕಟ್ಟಿರುವಂತ ಒಂದು ಕೋಟೆ ಐತಿ. ಆ ಕೋಟೆ ಮೇಲೆ ನಾವು ಧ್ವಜಾರೋಹಣ ಮಾಡಾಕತ್ತೀವಿ ಅಂತಂದ್ರ, ಅದಕ್ಕೋಸ್ಕರ ಮಡದವ್ರನ್ನ ನೆನಪಿಸ್ಕೊಲಿಲ್ಲ ಅಂತಂದ್ರ ಆ ಧ್ವಜ ಕೂಡ ಆ- ಆ ಒಂದು ಸಂಭ್ರಮಾಚರಣೆ ಕೂಡ ಪೂರ್ಣ ಆಗೋದಿಲ್ಲ. ನಾನು ಈ ಒಂದು ವಿಡಿಯೋ ಮುಖಾಂತರ ನಾನು ಬಹಳಷ್ಟು ಜನ ನೋಡಿರ್ತೀರಿ. ಇದೊಂದು ವಿಡಿಯೋ ಜರ್ನಿ ಶುರು ಮಾಡ್ಬೇಕಾದ್ರ ನಾನು ಅನ್ಕೊಂಡಿದ್ದೆ ಸ್ಟಾರ್ಟಿಂಗ್ ಏನ್ ಮಾಡ್ಬೇಕು, ಎಲ್ಲರೂ ಹಾಡ ಹಾಡ್ತಾರ, ಡ್ಯಾನ್ಸ್ ಮಾಡ್ತಾರ, ಕಾಮಿಡಿ ಮಾಡ್ತಾರ, ನಾ ಏನ್ ಮಾಡ್ಲಪ್ಪ ಅಂತೇಳಿ. ಆಗ ಅನ್ಕೊಂಡಾಗ ನಾನ್ ಶುರು ಮಾಡಿದ್ದನ ಈ ರಾಮಾಯಣ ಮಹಾಭಾರತದ ಕತೆಗಳನ್ನ ಹೇಳೋಣ, ದೇಶಭಕ್ತಿಯ ಕತೆಗಳನ್ನ ಹೇಳೋಣ, ಯೋಧರಿಗೆ ಸಂಬಂಧಪಟ್ಟಂತ ಘಟನೆಗಳನ್ನ ಜನರ ಜೋಡಿ ಹಂಚ್ಕೊಳ್ಳೋಣ ಅಂತೇಳಿ ಹಂಗ ವಿಡಿಯೋ ಶುರು ಮಾಡಿದವ. ಇವತ್ತಿಗೂ ಎಷ್ಟೋ ಒಂದಿಷ್ಟು ಈ ಆರ್ಮಿಗೆ ಸಂಬಂಧಪಟ್ಟಂತ ಸಿನಿಮಾಗಳನ್ನ ಅವ್ರು ಮಾಡಿದೀನಿ. ಒಂದೊಂದು ಘಟನೆನ ನಿಮ್ಮೊಂದು ಹೇಳ್ತೀನಿ, ಅಂದ್ರೆ ಒಂದು ಕತಿ ಹೆಂಗ್ ಹುಟ್ಟಿತು ಅನ್ನೋದ್ರ ಒಂದು ಘಟನೆನ ಹೇಳ್ತೀನಿ. ನಾನೊಂದು ವೀರ ಯೋಧ ಅಂತ ಹೇಳಿ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ. ಯಾರ್ಯಾರು ನೋಡಿರಿ? ಆಲ್ಮೋಸ್ಟ್ ನೋಡಿರಿ, ನೋಡ್ಲಾರ್ದವ್ರು ಇವತ್ತು ಹೋಗಿ ನೋಡ್ರಿ. <laughs> ವೀರ ಯೋಧ ಅಂತ ಮಾಡಿದ್ಮೇಲೆ ಆರ್ಮಿ ಬಗ್ಗೆ ಇನ್ನೊಂದು ಶಾರ್ಟ್ ಫಿಲ್ಮ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ಮಾಡಕ್ ಆಗಿರ್ಲಿಲ್ಲ. ಈ ಲವ್ ಸ್ಟೋರಿಗಳನ್ನೇ ಬಹಳಷ್ಟು ಮಾಡಕ್ ಶುರು ಮಾಡ್ಬಿಟ್ಟಿದ್ದೆ ಸೆಂಟರ್ ಒಳಗ. ಅಮ್ಮನೂ ಅವಾಗ್ಲೇ ಅಂದ್ರು, ಬಹಳ ಲವ್ ಸ್ಟೋರಿಗಳು ಮಾಡಾಕತ್ತಿಯಪ್ಪ ಇತ್ತೀಚೆಗೆ, ಸ್ವಲ್ಪ ಕಮ್ಮಿ ಮಾಡಂತೇಳಿ. ಲವ್ ಸ್ಟೋರಿಗಳನ್ನೇ ಮಾಡ್ಬೇಕಾದ್ರ ಒಂದಿಷ್ಟು ಪ್ಲಾನಿಂಗ್ ಇತ್ತು, ಸ್ಕ್ರಿಪ್ಟ್ ಇತ್ತು, ನೆಕ್ಸ್ಟ್ ನಾಳೆಯಿಂದ ಶೂಟ್ ಶುರು ಮಾಡ್ಬೇಕು ಅನ್ನೋದಿತ್ತು. ಒಬ್ಬ ನನ್ನ ಫ್ರೆಂಡ್ ನನಗೆ ಯಾವಾಗ್ಲೂ ಹೇಳ್ತಿದ್ದ, ಒಂದು ಕತಿ ಐತ್ ದೋಸ್ತ ನಂದ ಕೇಳು, ಒಂದ್ ಕತಿ ಐತ್ ನನ್ ಕೇಳು ಅಂತೇಳಿ. ನಾ ಬಹಳ ಮಂದಿ ಕತಿ ಐತಿ ಅಂತೇಳಿ ಬರ್ತಾರೆ, ಇನ್ಸ್ಟಾಗ್ರಾಮ್ ಮೆಸೇಜ್ ಹಾಕ್ತಾರ, ಕಾಲು ಮಾಡಿರ್ತಾರ. ನಾ ಅವ್ರಿಗೆಲ್ಲ ಏನ್ ಹೇಳ್ತೀನಿ ಅಂದ್ರ, ಒಂದ್ ಸ್ಕ್ರಿಪ್ಟ್ ಮಾಡಿ, ಡಿ ಟಿ ಪಿ ಮಾಡಿ, ಅದಿದ್ ಮಾಡಿ, ಹಿಂಗ್ ಮಾಡಿ ಹಿಂಗ್ ಮಾಡಿ ಕಳ್ಸ್ರಪ್ಪ ಅಂತ. ಯಾಕಂದ್ರೆ ಅಷ್ಟೆಲ್ಲ ದೊಡ್ಡ ಕೆಲಸ ಹೇಳ್ಬಿಟ್ಟೆ ಅಂದ್ರೆ ಆಲ್ಮೋಸ್ಟ್ ಇಂಟ್ರೆಸ್ಟ್ ಇದ್ದವ್ರು ಮಾತ್ರ ಮಾಡ್ತಾರ, ಉಳ್ದವ್ರು ಅಳ್ಕೊಳ್ಳಿದ್ದು ಅಂದ್ರ ಬಿಟ್ಟು ಬಿಡ್ತಾರ ಅಂತೇಳಿ. ಯಾಕಂದ್ರೆ ಏನ್ ಕತಿ ಏನಿರ್ತಾವಪ್ಪ ಅಂದ್ರ ಅವ್ ಅದ್ನೇ ಹೇಳ್ತಾನ, ಅಣ್ಣ ನಾನು ಬಿಜಾಪುರ್ನಾಗಿದ್ನ್ಯಾ, ಇಲ್ಲೊಂದು ಬಸ್ ಸ್ಟ್ಯಾಂಡ್ ಮುಂದೆ ಹುಡುಗಿ ಬರ್ತಿತ್ತ, ಆಕಿಗೆ ನಾನು ಲೈನ್ ಹೊಡಿತಿದ್ನ, ಇವೇ ಕತೆಗಳು ಇರ್ತಾವ, ಮತ್ತೇನು ಇರಂಗಿಲ್ಲ.
ತಂದೆ ಜೀವನ ಕತೆಗಳೇ ತಂದ ಮುಂದೆ ಹೇಳ್ತಿರ್ತಾರ. ಅದಕ್ಕೋಸ್ಕರ ಬಹಳ ಮಂದಿ ಕತೆನೇ ಕೇಳಂಗಿಲ್ಲ. ಅದ್ರ ಸಂಬಂಧ ಅವನು ಬ್ಯಾಡ ಬಿಡು ಬ್ಯಾಡ ಬಿಡು ಬ್ಯಾಡ ಅಂತೇಳಿ, ಅಂದ್ರ ನಾ ಹೇಳುವಂತೆ ನಾಡ್ದ ಹೇಳುವಂತೆ ಅಂದ್ರೆ ಮೇಂಟೈನ್ ಮಾಡ್ಕೊಂತ ಹೊಂಟಿದ್ದೆ. ಒನ್ ಡೇ ಅವ ಕುಂದರ್ಸ್ಕೊಂಡ್ಬಿಟ್ಟ, ಏ ನಾ ಬಿಡಂಗಿಲ್ಲ, ಇವತ್ ನಾ ಕತೆ ಹೇಳವೆ, ನೀ ಇದ್ ಮಾಡಬೇಕು ಅಂತೇಳಿ. ಆಯ್ತಲ್ಲಿ ಕುಂತ್ಕೋ ಹೇಳ ಅಂತೇಳಿ ನಾನು ಒಂದ್ ಕತೆ ಹೇಳಕ್ ಶುರು ಮಾಡ್ದೆ. ಆ ಕತೆ ಏನಪ್ಪಾ ಅಂತಂದ್ರ, ಒಂದು ಒಬ್ಬ ಸೈನಿಕನ ಕುಟುಂಬ ಇತ್ತಂತ. ಆ ಕತಿನ ಸ್ಟಾರ್ಟಿಂಗ್ ಒಳಗ ಒಂದ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನಿಸ್ತು. ಏನೋ ಸೈನಿಕನ ಕುಟುಂಬ ಅಂದ್ರ ಯಾವ್ದೋ ಗೋಲ್ಡ್ ಲವ್ ಸ್ಟೋರಿ ಅಂತ ಹೇಳತ್ತಿಲ್ಲ, ಏನೋ ಇಂಟ್ರೆಸ್ಟಿಂಗ್ ಹೇಳ್ತಾನ ಅಂತೇಳಿ. ಅವ ಹೇಳಕ್ ಶುರು ಮಾಡಿದ್ಮೇಲೆ ಹೇಳ್ತಾನ, ಒಂದು ಸೈನಿಕನ ಕುಟುಂಬ ಇರ್ತೈತನ, ಗಂಡ ಹೆಂಡತಿ ಇಬ್ರು ಮಕ್ಕಳು. ತಂದೆ ಏನಿರ್ತಾನ, ಆರ್ಮಿ ಒಳಗ್ ಕೆಲಸ ಮಾಡ್ತಿರ್ತಾನ, ಮಕ್ಕಳಿಗೂ ಆರ್ಮಿ ಕತೆಗಳು ಹೇಳ್ತಿರ್ತಾನ, ದೇಶಭಕ್ತಿನ ತುಂಬ್ತಿರ್ತಾನ. ಆರ್ಮಿಗೆ ಸೇರ್ಬೇಕು ಅಂತ ಕನಸನ್ನ ಅವ್ರ ಮನಸ್ಸೊಳಗೆ ಯಾವತ್ತೂ ಮೂಡಿಸಿರ್ತಾನ. ಆ ಮಕ್ಕಳಿಗೂ ಏನಪ್ಪಾ ಅಂದ್ರೆ ಇಬ್ರು ಗಂಡು ಮಕ್ಕಳು, ಇಬ್ರಿಗೂ ಏನಪ್ಪಾ ಅಂದ್ರೆ ನಾನು ನಮ್ಮ ಅಪ್ಪನ ಜೊತೆ ಆರ್ಮಿ ಸೇರ್ಬೇಕು ಅಂತೇಳಿ. ಇಬ್ರು ಚೆನ್ನಾಗಿ ಓದ್ತಾರ, ಆರ್ಮಿ ಸೇರ್ಬೇಕಂತೇಳಿ ಅದಕ್ಕೆ ಏನ್ ಪ್ರಯತ್ನ ಪಡ್ಬೇಕು, ಪರಿಶ್ರಮ ಪಡ್ಬೇಕು, ಅದನ್ನೆಲ್ಲಾ ಪಡ್ತಾರ. ಅಣ್ಣಂದ್ ಆರ್ಮಿಗೆ ಸೆಲೆಕ್ಷನ್ ಆಗತ್ತ, ತಮ್ಮಂದ್ ಆಗಂಗಿಲ್ಲ. ಅಣ್ಣ ಹೋಗಿ ಆರ್ಮಿಗೆ ಜಾಯ್ನ್ ಆಗ್ತಾನ, ಅಪ್ಪ ಅಮ್ಮ ಒಂದು ಸೇಮ್ ಬೆಟಾಲಿಯನ್, ಒಂದೇ ಕಡೆ ಕೆಲಸ ಮಾಡ್ತಿರ್ತಾರ. ಅವನಿಗೆ ದಿನಕ್ ದಿನ ಆ ತಂದೆ ಮಗ ಅಂದ್ರೆ ಅವ್ರ ಅಣ್ಣ ಮತ್ತು ಅವ್ರ ಅಪ್ಪನ್ ನೋಡಿದ್ರೆ ಹೊಟ್ಟೆ ಕಿಚ್ಚು. ಇವ್ರಿಬ್ರು ಭಾರತ ಮಾತೆ ಸೇವೆ ಮಾಡತ್ತಾರ, ನನಗ್ ಮಾಡಕ್ ಆಗತ್ತಿಲ್ಲ ಅಂತೇಳಿ. ಅವ್ರ ತಾಯಿ ಹೇಳ್ತಿರ್ತಾಳ, ನೀ ಏನ್ ಚಿಂತೆ ಮಾಡ್ಬೇಡ, ನೆಕ್ಸ್ಟ್ ಪ್ರಯತ್ನದೊಳಗೆ ನಿಂದು ಆಗ್ತಾ ಇತ್ತು ಅಂತೇಳಿ. ಅವನು ಪ್ರಯತ್ನ ಪಡ್ತಾನ, ಪ್ರಯತ್ನ ಪಟ್ಟು ಆರ್ಮಿ ಆ ಅದೇನ್ ರ್ಯಾಲಿ ಇರುತ್ತ ಮುಗಿಸ್ಕೋತಾನ, ಅವನದು ಜಾಯ್ನಿಂಗ್ ಲೆಟರ್ ಬರುತ್ತ, ಅವನು ಆರ್ಮಿ ಸೆಲೆಕ್ಷನ್ ಆಗ್ತಾನ. ಜಾಯ್ನಿಂಗ್ ಲೆಟರ್ ತಗೊಂಡ್ ಮನೆಗೆ ಅವ್ರ ಅವಾಗ ಹೇಳಕ್ ಬರೋಷ್ಟ್ರೊಳಗೆ ಮನೆ ಒಳಗ ಒಂದು ಫೋನ್ ಕಾಲ್ ಬಂದಿರುತ್ತ, ಒಂದು ಸುದ್ದಿ ಬಂದಿರುತ್ತ, ಒಂದು ಭಯೋತ್ಪಾದಕರ ದಾಳಿ ಒಳಗ ನಿನ್ನ ತಂದೆ ಮತ್ತೆ ನಿನ್ನ ಅಣ್ಣ ಇಬ್ರು ಸತ್ತಾರ ಅಂತೇಳಿ. ಅವ್ನ್ ಹೋಗಿ ಅವ್ರ ತಾಯಿಗೆ ಹೇಳ್ಬೇಕು, ನಾನು ಸೆಲೆಕ್ಟ್ ಆಗೀನಿ ಅಂತೇಳಿ ಖುಷಿ ಪಡಬೇಕು, ಅಥವಾ ಅವ್ರ ಅವ್ವ ಅವ್ರ ಅಣ್ಣ ಮತ್ತ ಅವ್ರ ಅಪ್ಪ ತೀರ್ಕೊಂಡಿದ್ದನ್ ಸುದ್ದಿ ಕೇಳಿ ದುಃಖ ಪಡ್ಬೇಕು ಅಂತೇಳಿ ಕುಸಿದ್ ಕುಂತ ಬಿಡ್ತಾನ. ಅವ್ರ ತಾಯಿ ಬರ್ತಾಳ, ತಾಯಿ ಬಂದ್ ಹೇಳ್ತಾಳ, ಏನೋ ಖುಷಿಯಿಂದ ಬಂದಿದ್ದಿ, ಯಾಕೆ ಹಿಂಗ್ ಬೇಜಾರ ಬೇಜಾರ್ ಕುಂತಿ ಅಂತೇಳಿ. ಬಿಡವ್ವ, ಅದೇನ್ ಖುಷಿ ಅಲ್ಲ, ನನಗ್ ಬಹಳ ದುಃಖ ಆಗೈತೆ ಅಂತೇಳಿ. ದುಃಖ ಪಡಾಕೇನೋ, ನಿನ್ನ ತಂದೆ ನಿನ್ನ ಅಣ್ಣ ದೇಶ ಸೇವೆ ಮಾಡಕ್ ಹೋಗಿ ಪ್ರಾಣತ್ಯಾಗ ಮಾಡ್ಯಾರ. ನಾನಾ ಹೆಂಡತಿಯಾಗಿ ನನ್ನ ನನ್ನ ಮಗನ ಕಳ್ಕೊಂಡೆ, ನನ್ನ ಗಂಡನ್ ಕಳ್ಕೊಂಡೆ, ನಾನ್ ನಾನ್ ದುಃಖ ಪಡತ್ತೆ, ನೀ ಯಾಕೆ ಪಡ್ತಿ? ನಾ ಯಾವತ್ತು ನನ್ನ ಕುಂಕುಮ ಅಳಸಂಗಿಲ್ಲ, ನಾ ಯಾವತ್ತು ನನ್ನ ತಾಳಿ ತೆಗಿಯಂಗಿಲ್ಲ, ಏನಾಯ್ತು ಹೇಳು ಅಂತ ಕೇಳಿದಾಗ ಅವ ಹೇಳ್ತಾನ, ನನಗೂ ಆರ್ಮಿ ಜಾಯ್ನಿಂಗ್ ಲೆಟರ್ ಬಂದೈತಮ್ಮ ಅಂತ. ಒಂದ್ ಸಲ ಇಮ್ಯಾಜಿನ್ ಮಾಡ್ರಿ, ತಂದೆ ಅಂದ್ರೆ ಗಂಡ ಮತ್ತು ಮಗ ಇಬ್ರು ತೀರ್ಕೊಂಡಾರ, ಇನ್ನೊಬ್ಬ ಮಗನ್ ಜಾಯ್ನಿಂಗ್ ಲೆಟರ್ ಬಂದೈತಿ. ಯಾವ ಯಾವ ಎಷ್ಟು ಖುಷಿಯಿಂದ ಆ ತಾಯಿ ಕಳಿಸ್ಬೇಕು ಅವನನ್ನ ಅಂತ. ಏ ಕತೆ ಇಂಟ್ರೆಸ್ಟಿಂಗ್ ಬರತ್ತ ದೋಸ್ತ, ಮುಂದ್ ಹೇಳಂತೇಳಿ ಅಂದೆ ನಾನು. ನಿಮ್ಗೆ ಹೆಂಗ್ ಇಂಟ್ರೆಸ್ಟ್ ಬರತ್ತ ಅದೇ ಸೇಮ್ ನನಗೂನು. ಆಕೆ ತಾಯಿ ಹೇಳ್ತಾಳ, ಹೋಗು, ನೀ ಇಲ್ಲಿ ಚಿಂತೆ ಮಾಡಕ್ ಹೋಗ್ಬೇಡ, ನೀ ಹೋಗಿ ದೇಶ ಸೇವೆ ಮಾಡೋ ಅಂತ ಹೇಳ್ತಾಳ. ಅವನಿಗೊಂಥರ ತಾಯಿ ಮೇಲೆ ಅಂದ್ರೆ ಬಹಳ ದುಃಖದೊಳಗೆ ಹೇಳತ್ತಾಳ ಅಥವಾ ಶಾಕ್ ಒಳಗೆ ಹೇಳತ್ತಾಳ. ಆಕೆ ಹೇಳ್ತಾಳ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ಹೋಗು ಅಂತ. ಜಾಯ್ನಿಂಗ್ ಆಗ್ತಾನ, ಅವನು ದೇಶ ಸೇವೆ ಮಾಡಕ್ ಶುರು ಮಾಡ್ತಾನ. ಅವ್ರ ತಂದೆ ಜೊತೆ ಕೆಲಸ ಮಾಡಿದಂತ ಸೀನಿಯರ್ ಆಫೀಸರ್ ಒಬ್ರು ಬಂದ್ ಹೇಳ್ತಾರ, ನೋಡ್ತಮ್ಮ, ನಾನ್ ನಿನ್ ತಂದೆ ಜೊತೆನೂ ಕೆಲಸ ಮಾಡೀನಿ, ನಿಮ್ಮ ಅಣ್ಣನೂ ನೋಡೀನಿ, ಅವ್ರಿಬ್ಬರು ಒಳಗಿದ್ದಂತ ದೇಶ ಪ್ರೇಮನ ನನ್ನ ಕಣ್ಣಾರೆ ಕಂಡಿನಿ, ಅದು ಅಗಾಧವಾದದ್ದು. ಅದೇ ನಿನಗೊಂದ್ ಸಜೆಷನ್ ಏನಪ್ಪಾ ಅಂತಂದ್ರ, ನಿನ್ನ ತಾಯಿ ನೋಡ್ಕೊಳಕ್ ಇನ್ ಯಾರು ಉಳಿಲಿಲ್ಲ ನಿಮ್ಮ ಮನೆಯೊಳಗ.
ನಂದೊಂದು ಆಸೆ ಏನಪ್ಪಾ ಅಂತಂದ್ರ, ನಾನ್ ನಿಮ್ಮ ಲೋಕಲ್ ಗೌರ್ಮೆಂಟ್ ಜೊತೆ ಮಾತಾಡ್ತೀನಿ, ನಿನಗೆ ಇಲ್ಲಿ ಇಲ್ಲಿಕ್ಕಿಂತ ಒಳ್ಳೆ ಸಂಬಳ ಬರುವಂತ ಒಂದು ಕೆಲಸ ನೋಡ್ತೀನಿ, ದಯವಿಟ್ಟು ಹೋಗ್ಬಿಡು, ನಿನ್ನ ತಾಯಿ ನೋಡ್ಕೊ ಅಂತೇಳಿ ಆ ಸೀನಿಯರ್ ಆಫೀಸರ್ ಹೇಳ್ತಾರ. ಆಗ ಅವ ಅಂತಾನ, ಇಲ್ರಿ ನನಗೆ ದೇಶ ಸೇವೆ ಮಾಡ್ಬೇಕಂತ. ಹುಚ್ಚ ನಿನ್ನ, ನಿಮ್ಗೆ ತಿಳಿಯಂಗಿಲ್ಲ, ನೀವ್ ಇದ್ರಿ ನಿಮ್ಮ ಅಪ್ಪ ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ಈಗ ಯಾರೆಲ್ಲ ನಿನಗೇನ್ರಿ ಆಯ್ತಾರ, ನಿಮ್ ತಾಯಿ ಏನ್ ಮಾಡ್ಬೇಕು ಅಂತೇಳಿ. ಅವ ಸೀನಿಯರ್ ಆಫೀಸರ್ ಇರೋದ್ರಿಂದ ಏನ್ ಹೆಚ್ಚಿಗೆ ಮಾತಾಡಕ್ ಆಗಂಗಿಲ್ಲ. ಆಯ್ತು ಅಂತೇಳಿ ತನ್ನ ತಾಯಿಗೆ ಫೋನ್ ಮಾಡ್ತಾನ. ಫೋನ್ ಮಾಡಿ, ಅಮ್ಮ ಹಿಂಗ ಅನಾಥರು ಏನ್ ಮಾಡ್ಲಿ, ಬರ್ಬೇಕಾಗೈತ್, ನಾನು ನಾಳೆ ಬರಾಕತ್ತೀನಿ ಊರಿಗೆ ಅಂತೇಳಿ ಫೋನ್ ಹಚ್ಚಿ ಫೋನ್ ಇಟ್ಟು ಊರಿಗೆ ಹೋಗ್ತಾನ. ಊರಿಗೆ ಹೋಗಿ ಮನೆಗೆ ಹೋದ್ರ ಮನಿ ಬಾಗ್ಲ ಓಪನ್ ಐತಿ. ಅವ್ವ ಯಾಕೆ ಬಾಗ್ಲ ಓಪನ್ ಇಟ್ಕೊಂಡ್ ಕುಂತಾಳ ಅಂತ ಒಳಗ್ ಹೋದ್ರ ತಾಯಿ ನೇಣ್ ಹಾಕೊಂಡಿರ್ತಾಳ. ಆಕಿ ಕೈ ಒಳಗ ಒಂದ್ ಲೆಟರ್ ಇರ್ತೈತಿ. ಮಗ ಹೋಗಿ ಲೆಟರ್ ಓಪನ್ ಮಾಡಿ ನೋಡಿದ್ರ ಆಕಿ ಬರ್ದಿರ್ತಾಳ, ಮಗನ ನಾ ಅದನ್ನೇ ಅನ್ನೋದು ಒಂದೇ ಒಂದು ನಿನ್ನ ದೇಶ ಸೇವೆ ಮಾಡೋದ್ರಿಂದ ನಿನಗೆ ತೊಂದರೆ ಕೊಡಾತಿತ್ತಪ್ಪ ಅಂತಂದ್ರ ಇವತ್ತಿಗೆ ನಾನು ಇಲ್ಲ, ಹೋಗು, ಇನ್ನು ಭಾರತ ಮಾತೇನ ನಿನ್ನ ತಾಯಿ ಅಂತ ಅನ್ಕೊಂಡು ಆಕಿ ಸೇವೆನೇ ಮಾಡೋವು ಅಂತೇಳಿ. ಇಂಥ ಎಷ್ಟೋ ತಾಯಂದಿರು, ಇಂಥ ಎಷ್ಟೋ ಕುಟುಂಬಗಳಿರೋದ್ರಿಂದ ಎಲ್ಲರೂ ಅಷ್ಟು ಡೆಡಿಕೇಶನ್ ಇಂದ ದೇಶ ಸೇವೆ ಮಾಡಕ್ ಸಾಧ್ಯ ಆದತಿ. ಇದನ್ನ ನಾನು ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಒಂದು ಶಾರ್ಟ್ ಫಿಲ್ಮ್ ಒಳಗ ಈ ಕಥೆನ ಮಾಡಿದ್ದೆ. ಅವತ್ತಿನ ದಿನಕ್ಕೆ ಆ ಲವ್ ಸ್ಟೋರಿಗಳು ಏನ್ ಬರಬಾರ್ದು ಇಟ್ಟಿದ್ನಲ್ರಿ, ಅವ್ನ್ ಏನ್ ಕೇಳಿದ್ನಲ್ಲ ಈ ಕತಿನ, ಏ ಶಬಾಷ್ ಮಗನ ದೋಸ್ತವ ಮೆಚ್ಚಿನವನ, ಆ ಎಲ್ಲಾ ಲವ್ ಸ್ಟೋರಿ ಕತೆಗಳನ್ನ ಸೈಡ್ ಇಟ್ಟು ಅವತ್ತು ಮಾಡಿದ್ದನ ಆ ಸಿನಿಮಾ ನಾನು. ಅದ್ರ ವ್ಯೂಸ್ ಎಟ್ ಬಂತು, ಲೈಕ್ ಎಟ್ ಬಂತು, ಇವೆಲ್ಲ ಬಿಡ್ರಿ. ಏನಂತಾರ ಅದ, ಆ ಯಾರೋ ಒಬ್ಬರು ಐಟಮ್ ಡ್ಯಾನ್ಸ್ ಕುಣಿ ಮುಂದೆ ನೀ ದೇಶಭಕ್ತಿ ಹಾಡಾಡ್ತಾರ ಜನ ಅಲ್ಲಿ ಕಮ್ಮಿನ ಸೇರ್ತಾರ. ಹಾಲ್ ಮಾರೋನ್ ಅಂಗಡಿಗೆ ಮಂದಿ ಹೋದ್ರ ಏನಂತಾರ, ಹಾಲ್ ಮಾರೋ ಮನಿಗ್ ಬಂದ್ರ ಸೆರೆ ಮಾರೋನ್ ಅಂಗಡಿಗೆ ಜನ ಹೋಗ್ತಾರ. ವ್ಯೂಸ್ ವ್ಯೂಸ್ ಲೆಕ್ಕ ಇಡಂಗಿಲ್ಲ. ಆದ್ರೆ ಇಂಥದೊಂದು ಮಾಡಿದ್ನಲ್ಲ ಅನ್ನುವಂತ ಖುಷಿ ಬಾಳ ಐತ್ ನನಗ. ಇವ್ರೆಲ್ಲಾರು ನೋಡಿದಾಗ ನಾನು ಅಂತೀನಿ, ಅಂತ ಸಿನಿಮಾ ನನಗೆ ಈ ಕತಿ ಗೊತ್ತಿತ್ತು, ಇದು ಹುತಾತ್ಮ ವೃತ್ತ ವೃತ್ತ ಇದನ್ನ ನಾವು ಮೀನಾಕ್ಷಿ ಚೌಕ್ ಅಂತ ಕರಿತೀವಿ ಅಂತ ಗೊತ್ತಿತ್ತು. ಆದ್ರೆ ಆ ಕತಿ ಗೊತ್ತಿರ್ಲಿಲ್ಲ. ನಿಜವಾಗ್ಲೂ ನಾವು ಮರ್ತು ಬಿಡ್ತೀವಿ. ಅದೇ ಸಿನಿಮಾದೊಳಗ ಒಂದು ಡೈಲಾಗ್ ಬರುತ್ತ, ಏನಂದ್ರ ಯೋಧ ಅಂತೇಳಿ ಜನ ಮರಿತಾರ ಗೊತ್ತಾ, ಅಂದ್ ನಿಜವಾಗ್ಲೂ ಯೋಧ ಸಾಯ್ತಾನ. ನಾವ್ ಯಾವತ್ತೂ ಮರಿಬಾರ್ದು. ನಮ್ಮ ಪ್ರತಿದಿನ ನಾವ್ ಹೆಂಗ ಎಲ್ಲೋ ಹೋಗ್ಬೇಕಾದ್ರ ಒಳ್ಳೇದಾಗ್ಲಪ್ಪ ಅಂತ ದೇವ್ರನ್ನ ನೆನಪಿಸ್ಕೋತೀವೋ ಹಂಗ ಒಳ್ಳೇದಾಗ್ಲಪ್ಪ ನಮ್ ದೇಶಕ್ಕ ಯೋಧರದಾರ ಅನ್ನುವಂಥದ್ದನ್ನು ಕೂಡ ನಾವು ನೆನಪಿಸ್ಕೋಬೇಕು. ಎಂದ ಆ ರೀತಿ ಇರುತ್ತ, ಎಂದ್ರೆ ಆ ರೀತಿ ನಾವು ಬದಲಾಗ್ತೀವಿ ಅಂದ್ ಮಾತ್ರ ನಾವು ನಿಜವಾಗ್ಲೂ ಯೋಧರಿಗೆ ಒಂದು ಆಮ್, ಗೌರವ ಸಲ್ಲಿಸಿದಂಗ. ಮಾಜಿ ಯೋಧರು ಅಂತ ಯಾರದಾರ ಅವರೆಲ್ಲೋ ಸಿಕ್ಕಾಗ, ಎಲ್ಲೋ ಕಂಡಾಗ ನಮ್ದೊಂದು ನಮನಗಳನ್ನ ಅವ್ರಿಗೆ ಸಲ್ಲಿಸಿದಾಗ, ನಮಸ್ಕಾರ ಸರ್ ಹೆಂಗದಿರಿ ಅಂತ ಕೇಳಿದಾಗ ಅವ್ರು ಎಷ್ಟೋ ಖುಷಿ ಆಗ್ತಾರ, ನನ್ನನ್ನು ನೋಡುವಂತವ್ರು ಅದಾರ ಅಂತೇಳಿ. ನಾ ಒಂದ್ ಹೇಳ್ತೀನಿ, ನನ್ನನ್ನೇ ಸಣ್ಣವನು ಮಾಡ್ಕೊಂಡ್ ಹೇಳ್ತೀನಿ, ನಾವೊಬ್ಬ ವಿಡಿಯೋ ಮಾಡೋವಾಗ ಎಷ್ಟು ಮಂದಿ ನೀವು ಮಾತಾಡಿಸ್ತೀರಿ, ಎಷ್ಟು ಖುಷಿಯಿಂದ ನನ್ನನ್ನು welcome ಮಾಡ್ಕೋತೀರಿ ಅಂದ್ರ ನಮ್ಮ ಸಂಬಂಧ ಪ್ರಾಣ ಕೊಡಕ್ ರೆಡಿ ಆಗಿದ್ರು. ಅವ್ರನ್ನ ಹೆಂಗ್ ನೋಡ್ಬೇಕು ಎಲ್ಲರೂ? ಅವ್ರ ಕಾಲ ಧೂಳಿಗೆ ಸಮ ಏನ್ರಿ ನಾವು? ಏನೂ ಅಲ್ಲ. ಅದು ಬಹಳ ಸಾಂದ್ ಆಗ್ತತಿ.
ಮತ್ತೊಮ್ಮೆ ಹೇಳ್ತೀನಿ, ಈ ವಿಜಯೋತ್ಸವದ ದಿನ ಏನ ಇಷ್ಟು ಖುಷಿಯಿಂದ ಆಚರಿಸಾಕತ್ತೀವಿ, ಅದ್ರ ಜೊತೆಗೆ ಅವ್ರನ್ನ ಯಾವತ್ತೂ ನಾವು ನೆನಪಿಸ್ಕೊಳ್ಳೋನು. ಮತ್ತೊಮ್ಮೆ ನಾನು ಬಹಳ ಮಾತಾಡಂಗಿಲ್ಲ ರೀ, ಟೈಮು ಭಾಳ ಆಗೈತಿ, ಮತ್ ನನಗೆ ಸ್ಟೇಜ್ ಮೇಲೆ ಮಾತಾಡಿನೂ ಅಷ್ಟು ರೂಢಿ ಇಲ್ಲ. ಆದ್ರೆ ಒಂದೇ ಒಂದ್ ಮಾತು ನಾನು ಯಾವತ್ತೂ ಹೇಳ್ತಿರ್ತೀನಿ. ನಮ್ಮ ಸಿನಿಮಾದೊಳಗೆ ಒಂದು ಡೈಲಾಗ್ ಇತ್ತು, ಆ ಡೈಲಾಗ್ ಹೇಳಿ ನಾನು ಮಾತು ಮುಗಿಸ್ತೀನಿ. ಏನಪ್ಪಾ ಅಂತಂದ್ರೆ, ಒಬ್ಬ ಆ, ಯೋಧ ಸಾಯು ಸ್ಥಿತಿ ಒಳಗಿರ್ತಾನ. ಸಾಯ್ಬೇಕಾದ್ರೆ ಅವನ ಜೊತೆ ಸಹಪಾಠಿ ಯೋಧನ ಕರೆದು ಹೇಳ್ತಾನ, ಅಕಸ್ಮಾತ್ ನಾನು ಸತ್ಯ ಅಂದ್ರೆ ಈ ಮಾತನ್ನ ಹೋಗಿ ಹೇಳು ಅಂತೇಳಿ ತನ್ನ ಒಂದು ಮಾತನ್ನ ಹೇಳ್ತಾನ. ಆ ಮಾತನ್ನ ಹೇಳ್ತೀನಿ ನಿಮಗೆ. ಅವ ಹೇಳ್ತಾನ, ಹೋಗಿ ನನ್ನ ತಂದೆ ಹತ್ರ ಹೇಳು, ಅಪ್ಪ ಭಯ ಪಡಬೇಡ, ನಿನ್ನ ಮಗ ಯುದ್ಧ ರಂಗದೊಳಗ ಮುಂದೆ ಮುಂದೆ ಹೆಜ್ಜೆ ಇಟ್ಟ ಹೊರತು ಯಾವತ್ತು ಹಿಂದೆ ಹೆಜ್ಜೆ ಇಡ್ಲಿಲ್ಲ ಅಂತೇಳಿ ಹೋಗಿ ನಮ್ಮ ಅಪ್ಪಗೆ ಹೇಳು. ಅಳ್ಕೋತ ಕೂತಿರ್ತಾಳಲ್ಲ ನಮ್ಮವ್ವ, ಆಕಿಗೆ ಹೇಳು, ಯಾವ ಬೇ ಯಾಕೆ ಅಳ್ತೀಯ, ನಿನ್ನ ಮಗಗ ಎದಿಗೆ ಗುಂಡು ಕುಂತೈತಿ ಬೆನ್ನಿಗಲ್ಲ ಅಂತ ಹೋಗಿ ಹೇಳು. ಹೋಗಿ ನನ್ನ ತಂಗಿಗೆ ಹೇಳು, ತಂಗಿಯವ್ವ ಇನ್ನು ನಿನ್ನ ಗೋಳೆ ಕೊಳಕ್ ನೀನ್ ಅನ್ನಿಲ್ಲವ್ವ, ಅವ ಚಿರನಿದ್ರಿಗೆ ಜಾರ್ದ ಅಂತ ಹೇಳು. ಹೋಗಿ ನನ್ನ ತಮ್ಮಗೆ ಹೇಳು, ಏ ತಮ್ಮ ನೀನು ನಿಮ್ಮ ಅಣ್ಣ ಕೂಡಿ ನಿಮ್ಮ ಅಪ್ಪನ ಬೈಕ್ ಸಂಬಂಧ ಜಗಳ ಆಡ್ತಿದ್ರಲ್ಲ, ಆ ಬೈಕಿನ ಪರ್ಮನೆಂಟ್ಲಿ ನಿಂದನು ಅಂತೇಳಿ. ಹಂಗ ಹೋಗಿ ನನ್ನ ದೇಶಕ್ಕೆ ಹೇಳು, hey India don't cry, I am a soldier born to die. Jai Hind.
ಎಲ್ಲರಿಗೂ ಅವಕಾಶ ಕೊಡ್ತೀವಿ, ಗಡಬಡ ಮಾಡಕ್ ಹೋಗ್ಬೇಡ್ರಿ. ಬಾಳೆ ಹಚ್ಬೇಡ್ರಿ, ಫೋಟೋ ಹಚ್ಬಿಡು.
ಈಗೇನ ಇಲ್ಲಿ ನೋಡಿಲಿ, ಈ ಕಡೆ ಬರ್ತಾ ಬರಾಕತ್ತ ಇಲ್ಲಿ ಜಾಗಿಲ್ಲ. ಅಲ್ಲಿ ಬರಾಕ ಜಾಗಿಲ್ಲ ಗಾಡಿ ಗಾಡಿ.
ಇದು ಬ್ಯಾರಿಕೇಡ್ ತೆಗೆದು ಬಿಡು ಅಂತಾನ.
ಅದ ಅದ ಇಲ್ಲಿ ಹಿಂದ ಐತಿ, ಹಿಂದ ಹಿಂದ
ಇವ್ರ ಏ ಅಲ್ಲಿ ಬೇಡ, ಇಲ್ಲಿ ಬ್ಯಾರಿಕೇಡ್ ತರಿಸ್ತೀನಿ, ಹಿಂಗ ಹೋಗ್ಬಿಡು ನಾವು. ಅಲ್ಲಿ ರಾಡಿ ಐತೆ ಎಲ್ಲ, ರಾಡಿ ಸರ್ ಅಲ್ಲಿ ಪೂರಾ ನಡೀದಲ್ಲ ಹಂಗಿದ್ರ ಅವ್ನು.
ಇಲ್ರಿ, ಹಿಂಗ್ ಬಂದ್ರ ಅಂದ್ರೆ ಹಿಂಗ್ ಹೋಗಿ ಇಲ್ಲ ನಡೀ, ಇಲ್ಲ ನಡಿ, ಮತ್ತದು ದೂರ ಆಕತೈತಿ.
ಅಜಿತ್ ಅಣ್ಣ ಹಾಯ್, ಆರಾಮಣ್ಣ?
ಆರಾಮ.
ಮೊದಲು ನೀರು. ನಿಂಗರಾಜಣ್ಣ,
ನಿಂದ್ರಿ ಮುಂದ.
ನಿಂಗರಾಜಣ್ಣ, ನಿಂಗರಾಜಣ್ಣ.
ಬೇಡ. ಸರಿ ಸರಿ ಸರಿ.
ಏನ ಟಾರ್ಚ್ ಆಫ್ ಮಾಡಿ, ಏನ ಟಾರ್ಚ್ ಆಫ್ ಮಾಡಿ, ಲೈಟ್ ಆಫ್ ಮಾಡಿ.
ಅಣ್ಣ ಲೈಟ್ ತೆಗಿ, ಲೈಟ್.
ಅಣ್ಣ ಅಣ್ಣ ನಿಂಗೆ ಅಣ್ಣ.
ಅಣ್ಣ ಅಣ್ಣ ಅಜಿತ್ ಅಣ್ಣ ಸುಮ್ಮನೆ ಇಲ್ಲೇ ಬಿಟ್ಟವ್ರಲ್ಲ.
ಅದೇನಾಗತ್ತೆ, ನಾನು ಅವನಿಗೆ ಎಲ್ಲಿ ಬಿಡ್ಬೇಕಂತ. Okay bye, thanks Bijapur.